ತೇರು. ಯಾವ ಅಕ್ಷರ ಬಂತು? ತ. ಬಲೂನು. ಯಾವ ಅಕ್ಷರ ಬಂತು? ಯಾವ ಅಕ್ಷರ? ಗಿಲಾಕಿ. ಯಾವ ಅಕ್ಷರ? ಬಲೂನು. ಯಾವ ಅಕ್ಷರ ಬಂತು? ಬಲೂನು. ಯಾವ ಅಕ್ಷರ ಬಂತು? ಇಲ್ಲಿ ಬೋದಾಗ ಯಾರ್ಯಾರ ಹೆಸರು ಗೊತ್ತದ ನಿಮ್ಗ? ಬೋದಾಗ ಎಷ್ಟು ಮಂದಿರಿ ಕೈ ಎತ್ರಿ. ಬೋದಾಗ, ಬೋದಾಗ. ಗುಡಿ. ಯಾವ ಅಕ್ಷರ ಬಂತು? ಗುಡಿ. ಯಾವ ಅಕ್ಷರ ಬಂತು? P P. ಯಾವ ಅಕ್ಷರ ಬಂತು ಮೊದಲನೇದು? ಮೊದಲನೇ ಅಕ್ಷರ ಯಾವುದು? ಗೊಂಬೆಗೆ ಮೊದಲನೇ ಅಕ್ಷರ ಯಾವ್ದು ಬಂತು? ಯಾವ ಅಕ್ಷರ ಬಂತು? ಬಸ್ಸು. ಯಾವ ಅಕ್ಷರ ಬಂತು? ನೀವು ಹೇಳ್ಬೇಕು ಎಲ್ಲರೂ. ಯಾವ ಅಕ್ಷರ? ಲಾರಿ. ಲಾರಿಗೆ ಮೊದಲನೇ ಅಕ್ಷರ ಯಾವುದು? ಲಾ. ಲಾ, ಹೌದಿಲ್ಲ?